ಜೈನ ಕಾಶಿ, ಶಿಕ್ಷಣ ಕಾಶಿ ಎಂದೆನಿಸಿ ಭಾರತದ ನಕಾಶೆಯಲ್ಲಿ ಮಿನುಗುತ್ತಿರುವ ಮೂಡಬಿದಿರೆ ಸದ್ಯ ಕಸದ ಕೊಂಪೆಯಿಂದ ನಾರಲಾರಂಭಿಸಿದೆ. ಮೂಡುಬಿದಿರೆ ಬಸ್ಸು ತಂಗುದಾಣದ ಹಿಂಬದಿಗೆ ಬಂದರೆ ಸಾಕು, ಸಹಿಸಲು ಅಸಾಧ್ಯವಾದ ದುರ್ನಾತದಿಂದ ಮೂಗು ಮುಚ್ಚಿಕೊಳ್ಳುವ ಪರಿಸ್ಥಿತಿ. ಅಲ್ಲಿಯೇ ದಿನಕ್ಕೆ ನೂರಾರು ಮಂದಿ ಬಹಿರ್ದೆಸೆ ಮಾಡುವವರಾದರೆ ತ್ಯಾಜ್ಯ ಸುರಿಯುವವರು ಇನ್ನೆಷ್ಟು ಮಂದಿ. ಆದರೆ ಮೂಡುಬಿದಿರೆ ಪುರಸಭೆ ಮಾತ್ರ ಅದೆಷ್ಟೋ ಸಲ ಜಾಣತನ ತೋರಿಸಿದ್ದಾದ್ರೂ ದುರ್ನಾತದಿಂದ ಮೂಗು ಮುಚ್ಚಿಕೊಳ್ಳುವ ಪರಿಸ್ಥಿತಿ. ಅಲ್ಲಿಯೇ ತಂಬಾಕು ಜಗಿದು ಉಗಿಯುವುದು, ಬಹಿರ್ದೆಸೆ ಮಾಡುವುದಲ್ಲದೆ ಅಲ್ಲಿನ ಪ್ರಶಾಂತತೆಯನ್ನು ಕಲಕಿ ರಾಡಿ ಎಬ್ಬಿಸುತ್ತಾರೆ. ಮೂಡುಬಿದಿರೆಗೆ ಸಾವಿರಾರು ಮಂದಿ ವಿದ್ಯಾಭ್ಯಾಸಕ್ಕೆಂದು ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಬರುತ್ತಿರುತ್ತಾರೆ. ಶಿಕ್ಷಣಕ್ಕೆ ಈ ತಾಲೂಕಿನ ಕೊಡುಗೆ ಅಪಾರವಾದದ್ದು. ಆದರೆ ಸುಶಿಕ್ಷಿತ ಪ್ರದೇಶದ ಜನತೆ ಮಾತ್ರ ಅನಾಗರಿಕರಂತೆ ವರ್ತಿಸುವುದು ಖೇದಕರ. ಇಲ್ಲಿ ಕಸ ಎಸೆಯಬಾರದು, ಎಸೆದವರ ಮೇಲೆ ದಂಡ ವಿಧಿಸಲಾಗುತ್ತದೆ ಎಂದು ಸ್ವಚ್ಛ ಮೂಡಬಿದಿರೆ ಬ್ಯಾನರ್ ಅಳವಡಿಸಲಾಗಿದೆ. ಆದರೆ ಕಸ ಎಸೆದು ಇಡೀ ಪರಿಸರವನ್ನೇ ತ್ಯಾಜ್ಯ ಕೊಂಪೆಯನ್ನಾಗಿ ಮಾಡಲಾಗಿದೆ. ಅಲ್ಲದೆ ಪೌರ ಕಾರ್ಮಿಕರು ಈ ಅಸಹ್ಯ ವಾತಾವರಣದಲ್ಲಿಯೇ ಕೆಲಸ ಮಾಡಬೇಕಾಗಿರುವುದು ವಿಪರ್ಯಾಸವೇ ಸರಿ. ಆದ್ದರಿಂದ ಪುರಸಭೆಯು ಈ ಬಗ್ಗೆ ಗಮನ ಹರಿಸಿ ತ್ಯಾಜ್ಯ ಸುರಿಯುವವರ ಮೇಲೆ, ಬಹಿರ್ದೆಸೆ ಮಾಡುವವರ ವಿರುದ್ಧ ದಂಡ ವಿಧಿಸಿದರೆ ಮೂಡಬಿದಿರೆಯಲ್ಲಿ ಸ್ವಚ್ಛತೆ ಕಾಣಲು ಸಾಧ್ಯ.